ಕೇಂದ್ರ ಸರಕಾರದ ಬೆಲೆ ಏರಿಕೆ, ಡೀಸೆಲ್ ಮತ್ತು ಅಡುಗೆ ಅನಿಲ ಬೆಲೆ ಏರಿಸಿದ ಬಗ್ಗೆ ಪ್ರತಿಭಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ದಿನಾಂಕ 26ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಗೆ ನಾವು ಅಂಬೇಡ್ಕರ್ ವೃತ್ತದ ಹತ್ರ ಸೇರಿಕೊಂಡು ಮಿನಿ ವಿಧಾನಸೌಧ ಟೌನ್ ಹಾಲ್ವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿ ಅಲ್ಲಿ ಸಾರ್ವಜನಿಕ ಪ್ರತಿಭಟನಾ ಸಭೆಯನ್ನು ಮಾಡುವುದಂತ ನಿಶ್ಚಯ ಮಾಡಿದ್ದೇವೆ. 26ನೇ ತಾರೀಕು ಶನಿವಾರ ಬೆಳಿಗ್ಗೆ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯರು, ಗ್ರಾಮ ಪಂಚಾಯತ್ನ ಸದಸ್ಯರು, ಜಿಲ್ಲಾ ಕಾಂಗ್ರೆಸ್ ಮತ್ತು ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಕೂಡ ಸೇರಬೇಕು ಅನ್ನುವಂಥ ಕರೆಯನ್ನು ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿಗಳಾದ ಸನ್ಮಾನ್ಯ ಶ್ರೀ ರೋಜಿ ಜಾನ್ ರವರು ಪಾಲ್ಗೊಳ್ತಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು, ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಪಾಲ್ಗೊಳ್ತಾರೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರಾದ MLCಗಳಾದ ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರು ಪಾಲ್ಗೊಳ್ತಾರೆ. ಮತ್ತು KPCCಯಿಂದ ನಮ್ಮ ಜಿಲ್ಲೆಗೆ ಒಬ್ಬ ಉಪಾಧ್ಯಕ್ಷ ಮತ್ತು ಒಂದೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಒಬ್ಬೊಬ್ಬರ ಪ್ರಧಾನ ಕಾರ್ಯದರ್ಶಿಗಳನ್ನು ಉಸ್ತುವಾರಿಗಳನ್ನಾಗಿ ನೇಮಿಸಿದ್ದಾರೆ. ಅವರು ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದು 11 ವರ್ಷ. ಪ್ರಾರಂಭದಿಂದಲೇ ಜನವಿರೋಧಿ ನೀತಿಗಳನ್ನು ಅಳವಡಿಸಿಕೊಂಡು ಬೆಲೆ ಏರಿಕೆ ಮತ್ತು ಇತರ ಜನವಿರೋಧಿ ಕಾರ್ಯಕ್ರಮಗಳಿಂದಲೇ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿ ಜನರಿಗೆ ಆಮಿಷಗಳನ್ನು ತೋರಿಸಿ ಇವತ್ತು ಅಧಿಕಾರದಲ್ಲಿ ಮುಂದುವರೆದಿದ್ದಾರೆ. ಅದು GST ವಿಚಾರ ಇರ್ಬೋದು ಅಥವಾ ನೋಟ್ ಬ್ಯಾನ್ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಏರಿಕೆ ಇರ್ಬೋದು, ದಾಖಲೆ ಪ್ರಮಾಣದಲ್ಲಿ. ಒಂದು ಸಂದರ್ಭ UPA ಸರ್ಕಾರ ಇರಬೇಕಾದ್ರೆ ಬ್ಯಾರೆಲ್ಗೆ $140 ಇದ್ದರೂ ನಾವು 68, 69 ರೂಪಾಯಿಗೆ ಪೆಟ್ರೋಲನ್ನು ಕೊಟ್ಟಿದ್ದೇವೆ. ಇವತ್ತು ಕನಿಷ್ಠ 65, 66 ರೂಪಾಯಿ, $66 ಇದೆ ಬ್ಯಾರೆಲ್ಗೆ. ಪೆಟ್ರೋಲ್ ಬೆಲೆ 100 ದಾಟಿದೆ. ಡೀಸೆಲ್ ಬೆಲೆ ಕೂಡ ಸುಮಾರು 90ರ ಆಸ್ಪಾಸ್ನಲ್ಲಿದೆ. ಗ್ಯಾಸ್ ಬೆಲೆಯನ್ನು ಇತ್ತೀಚೆಗೆ ಮೊನ್ನೆ ತಾನೇ ನಾವು ಒಂದು ಜಾಗತಿಕ ಮಟ್ಟದಲ್ಲಿ ಬೆಲೆ ಕುಸಿತ ಇರುವಾಗ ಕಚ್ಚಾ ತೈಲದ್ದು ಕಮ್ಮಿ ಮಾಡಬೇಕಿತ್ತು, ಏಕಾಏಕಿ 50 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. 50 ರೂಪಾಯಿ ಗ್ಯಾಸ್ನ ಬೆಲೆ ಮೊನ್ನೆ ಕೂಡ ಜಾಸ್ತಿ ಆಗಿದೆ. ಇದರಿಂದ ಬಡ ಜನರಿಗೆ ಬಹಳಷ್ಟು ಹೊರೆ ಆಗ್ತಾ ಇದೆ. ಈ ಹೊರೆಯಿಂದ ಜನರು ಹೊರಗೆ ಬರಬೇಕಾದ್ರೆ ಈ ಇವರ ತಪ್ಪು ಆರ್ಥಿಕ ನೀತಿಗಳಿಂದಾಗಿ ಹೈರಾಣಾಗುವಂಥ ಪರಿಸ್ಥಿತಿ. ಬಹುಶಃ ಕಾಂಗ್ರೆಸ್ ಸರ್ಕಾರ ಇವತ್ತು ಗ್ಯಾರಂಟಿಗಳನ್ನು ಕೊಡ್ತಾ ಇದೆ. 5 ಗ್ಯಾರಂಟಿಗಳು ನಾವು ಚುನಾವಣೆಯ ಸಂದರ್ಭ ಹೇಳಿದ್ದೇವೆ, ಅದನ್ನು ಅನುಷ್ಠಾನ ಮಾಡಿದ್ದೇವೆ. ಈ ಗ್ಯಾರಂಟಿಗಳಲ್ಲಿ ನಾವು ಏನು ಅವರಿಗೆ ಸಹಾಯ ಮಾಡ್ತೇವೋ ಆ ಸಹಾಯದ ಹಣವನ್ನು ಕೇಂದ್ರ ಸರ್ಕಾರ ಕಿತ್ಕೊಳ್ತಾ ಇದೆ. ನಾವು ಮಹಿಳೆಯರಿಗೆ ಮನೆ ಯಜಮಾನಿಗೆ 2000 ರೂಪಾಯಿ ಕೊಟ್ಟರೆ ಇವತ್ತು ಅದನ್ನು ಬೆಲೆ ಏರಿಕೆಗೆ ಅದು ಹೋಗುವಂಥ ಪರಿಸ್ಥಿತಿ. ನಾವು ಶಕ್ತಿ ಯೋಜನೆಯಲ್ಲಿ ಬಸ್ನಲ್ಲಿ ಫ್ರೀ ಓಡಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದು ಕೂಡ ಈ ಬೆಲೆ ಏರಿಕೆಯಿಂದಾಗಿ ಅವರಿಗೆ ನಾವು ಕೊಡುವಂಥ ಗ್ಯಾರಂಟಿಗಳು ಕೂಡ ಅದು ಈ ಬೆಲೆ ಏರಿಕೆಗೆ ಸರಿಸಮ ಆಗುವಂಥ ವ್ಯವಸ್ಥೆ. ಆದ್ದರಿಂದ ಒಂದು ರೀತಿಯಲ್ಲಿ ಅವರು ನಮ್ಮ ಗ್ಯಾರಂಟಿಗಳನ್ನು ಬಿಟ್ಟಿ ಭಾಗ್ಯ ಅಂತ ಹೇಳಿದರು. ಬಿಟ್ಟಿ ಭಾಗ್ಯ ಅಂತ ಹೇಳಿದ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಇವತ್ತು ಕರ್ನಾಟಕ ಇರ್ಬೋದು, ತೆಲಂಗಾಣ ಇರ್ಬೋದು, ಹಿಮಾಚಲ ಪ್ರದೇಶ ಇರ್ಬೋದು, ಏನು ಗ್ಯಾರಂಟಿ ಕೊಟ್ಟಿದ್ದೇವೋ ನಾವು ಅದನ್ನು ಅನುಷ್ಠಾನ ಮಾಡಿದ್ದೇವೆ. ಅನುಷ್ಠಾನ ಮಾಡಿ ಜನರಿಗೆ ಅದರ ಪ್ರಯೋಜನವನ್ನು ಸಿಗುವಂತೆ ಮಾಡಿದ್ದೇವೆ. ಆರ್ಥಿಕವಾಗಿ ದಿವಾಳಿ ಆಗಿದೆ ಅಂತೇಳಿ ಗುಲ್ಲೆ ಬೀಸ್ತಾ ಇದ್ದಾರೆ. ಯಾವ ರಾಜ್ಯ ಕೂಡ ದಿವಾಳಿ ಆದದನ್ನು ನಾವು ನೋಡಲಿಲ್ಲ. 4 ಲಕ್ಷ ಕೋಟಿ ರೂಪಾಯಿಯ ಬಜೆಟನ್ನು ಸಿದ್ದರಾಮಯ್ಯನವರು ಮಂಡಿಸಿದ್ದಾರೆ. ಅದರಲ್ಲಿ ಸುಮಾರು 55,000ಕ್ಕೂ ಹೆಚ್ಚು ಕೋಟಿಯನ್ನು ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ. ಯಾವ ಗ್ಯಾರಂಟಿಗಳು ನಿಂತಿಲ್ಲ, ಜನರಿಗೆ ಅದರ ಪ್ರಯೋಜನ ಸಿಗ್ತಾ ಇದೆ. ಅದೇ ರೀತಿ ಸರಿಸಮಾನವಾಗಿ ಅಭಿವೃದ್ಧಿ ಕಾರ್ಯಕ್ರಮಗಳು ಸಾಗ್ತಾ ಇವೆ. ಆದ್ದರಿಂದ ಎಲ್ಲಿ ಕೂಡ ಆರ್ಥಿಕವಾಗಿ ತೊಂದರೆ ಆಗಿಲ್ಲ. ಜನರು ಈ ಒಂದು ಗ್ಯಾರಂಟಿಗಳನ್ನು ಜನರು ಮಾತಾಡ್ತಾ ಇದ್ದಾರೆ. ಇವತ್ತು ಹಿಂದೆ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗುವಾಗ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ವು. ಆಗ ನಮ್ಮ ಸರ್ಕಾರ ರಾಜ್ಯದಲ್ಲಿ ಇರಲಿಲ್ಲ. ಆ ಸರ್ಕಾರ ಮಾಡುವಾಗ ಹಳ್ಳಿಯಲ್ಲಿ ಜನ ಮಾತಾಡ್ತಾ ಇದ್ರು, ಪೆಟ್ರೋಲ್ಗೂ 100 ರೂಪಾಯಿ ಹೊಡೆದಾನೆ ದೇಶಕ್ಕೋಸ್ಕರ ಅಂತ, ಎಂಕುಲು ಬೈಕನ್ನು ನೂಕೊಂದು ಒಪ್ಪ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಆ ಜನ ಮಾತಾಡ್ತಾ ಇಲ್ಲ. ಅಂದರೆ ಅವರಿಗೆ ಗೊತ್ತಾಗಿದೆ, ಕೇಂದ್ರ ಸರ್ಕಾರ ಹೆಚ್ಚು ಮಾಡ್ತಾ ಇದೆ, ರಾಜ್ಯ ಸರ್ಕಾರ ನಮಗೆ ಪ್ರಯೋಜನ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳನ್ನು ಕೊಟ್ಟು ನಮ್ಮನ್ನ ಏನೇ ಆಗಲಿ ಸರ್ಕಾರ ನಮಗೆ ನಮ್ಮ ಜೀವನೋಪಾಯಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದೆ ಅನ್ನುವಂಥ ಒಂದು ಹಂತಕ್ಕೆ ಅವರು ಬಂದಿರೋದ್ರಿಂದ ಇವತ್ತು ಅವರು ಈ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಜಾಸ್ತಿ ಆದಾಗ ಇದು ನಮಗೆ ಕೇಂದ್ರ ಸರ್ಕಾರ ಮೋಸನೇ ಮಾಡ್ತಾ ಇದೆ ಅನ್ನುವಂಥ ಒಂದು ಮಾತು ಕೂಡ ಅವರಲ್ಲಿ ಒಂದು ರೀತಿಯಲ್ಲಿ ಬರ್ತಾ ಇದೆ. ಅಂಥ ಪರಿಸ್ಥಿತಿಗೆ ಇವತ್ತು ಈ ಕೇಂದ್ರ ಸರ್ಕಾರದ ಇವರ ಸುಳ್ಳು ಭರವಸೆಗಳು ಇಂದಾಗಿ ಇವರು ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ, ಇವರದೇ ಕಾರ್ಯಕರ್ತರು ಇವರಿಗೆ ವಿರೋಧ ಹೋಗುವಂಥ ವ್ಯವಸ್ಥೆ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ. ಒಂದು ಕಡೆ ಚೈನಾ ವಸ್ತುಗಳು, ಚೈನಾದ ಜೊತೆ ವ್ಯಾಪಾರಕ್ಕೆ ಒಪ್ಪಂದ ಮಾಡಿಕೊಳ್ಬೇಕು ಅನ್ನುವಂಥದ್ದನ್ನು ಪತ್ರಿಕೆಯಲ್ಲಿ ಓದಿದೆವು. ಈ ನಮ್ಮ ದೇಶ ಚೈನಾದ ಜೊತೆ ವ್ಯಾಪಾರವನ್ನು ಒಪ್ಪಂದವನ್ನು ಮಾಡಿಕೊಳ್ತದೆ. ಒಂದು ಕಡೆಯಿಂದ ನಾವು ಅವತ್ತು ಅಂಗಡಿ ಅಂಗಡಿಯಲ್ಲಿ ಹೋಗುವಾಗ ಮಂಗಳೂರಿನಲ್ಲಿ ಅನೇಕ ಅಂಗಡಿಯಲ್ಲಿ ನಾನು ನೋಡಿದ್ದೇನೆ, ಚೈನಾ ವಸ್ತುಗಳನ್ನು ನಾವು ಮಾರಾಟ ಮಾಡುವುದಿಲ್ಲ. ಮೋದಿ ಅವರೊಂದು ಕರೆ ಕೊಟ್ಟಿದ್ದರು, ಚೈನಾ ವಸ್ತುಗಳನ್ನು ಬ್ಯಾನ್ ಮಾಡಬೇಕು ಅಂತೇಳಿ. ಇವತ್ತು ಅದೇ ದೇಶದೊಂದಿಗೆ ವ್ಯಾಪಾರ ಒಪ್ಪಂದಕ್ಕೆ ಹೋಗ್ತಾ ಇದ್ದಾರೆ. ಒಂದು ಕಡೆಯಿಂದ ಚೀನಾದವರು ನಮ್ಮ ದೇಶದ ಗಡಿ ಪ್ರದೇಶದ ಒಳಗೆ ಬರ್ತಾನೆ ಇದ್ದಾರೆ. ಸಾವಿರಾರು ಎಕರೆ ಜಮೀನನ್ನು ಆಕ್ರಮಣ ಮಾಡಿಕೊಂಡಿದ್ದಾರೆ, ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇಂತಹ ಒಂದು ಕಡೆಯಿಂದ ಅವರು ದಾಳಿ ಮಾಡ್ತಾ ಇರುವಂಥ ಸಂದರ್ಭ ನಾವು ಮತ್ತೆ ಅವರೊಂದಿಗೆ ವ್ಯಾಪಾರ ಮಾಡ್ತೇವೆ ಅನ್ನೋದು, ಅದೇ ನಾನು ಅವರ ಮಾಡುವುದು ಅಥವಾ ಮಾಡಬಾರ್ದು ಅನ್ನೋದರ ವಿರೋಧಾಭಾಸದ ಹೇಳಿಕೆಗಳು ಮತ್ತು ಆಡಳಿತದ ವ್ಯವಸ್ಥೆಯನ್ನು ನಾನು ಹೇಳ್ತಾ ಇರುವಂಥದ್ದು. ಈ ರೀತಿ ಆಗ್ತಾ ಇರುವಂಥದ್ದು ನಾವು ಇವತ್ತು ನೋಡ್ತಾ ಇರುವಂಥ ಈ ನಮ್ಮ ದೇಶದ ಸರ್ಕಾರದ ಪರಿಸ್ಥಿತಿಗಳು. ರಾಜ್ಯದಲ್ಲಿ ಜನಗಣತಿಯ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಆರ್ಥಿಕ ಸಮೀಕ್ಷೆ ಒಂದು ರೀತಿಯಲ್ಲಿ ಜನಗಣತಿ ಅಲ್ಲ, ಜನಗಣತಿ ಮಾಡುವಂಥದ್ದು ರಾಜ್ಯ ಸರ್ಕಾರಗಳಿಗೆ ಆ ಹಕ್ಕು ಇರುವುದಿಲ್ಲ. ಇವತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ 10 ವರ್ಷಗಳಿಗೆ ಹಿಂದೆ ಮಾಡಿದಂಥದ್ದು ಸಾಮಾನ್ಯ. ಇವತ್ತು 10 ವರ್ಷಕ್ಕೆ ಹಿಂದೆಗೂ ಇವತ್ತಿಗೂ ಜನಸಂಖ್ಯೆ ಮತ್ತಷ್ಟು 1 ಕೋಟಿ ಆದರೂ ಏರಿರ್ತದೆ. ಇವತ್ತು ಸಾಮಾಜಿಕ ನ್ಯಾಯವನ್ನು ಕಾಪಾಡಿಕೊಳ್ಬೇಕು ಅನ್ನುವಂಥದ್ದು ನಮ್ಮ ಸರ್ಕಾರದ ಮತ್ತು ನಮ್ಮ ಪಕ್ಷದ ಧೋರಣೆ. ಅನೇಕ ಎಲ್ಲ ಜನಾಂಗದವರು ಕೂಡ ಇವತ್ತು ಇದರಿಂದ ಈ ಜಾತಿ ಗಣತಿ ಸರಿಯಾಗಲಿಲ್ಲ, ಮತ್ತು ಇದನ್ನು ನಮ್ಮ ಜನಸಂಖ್ಯೆಯನ್ನು ಕಡಿಮೆ ತೋರಿಸಲಾಗಿದೆ ಅನ್ನುವಂಥದ್ದು ಹೇಳ್ತಾ ಇರುವಂಥದ್ದು. ಒಂದು ಕಡೆಯಿಂದ ಹೇಳ್ತಾರೆ, ಈ ಎಲ್ಲ ಜಾತಿಯವರು ಹೇಳ್ತಾ ಇರುವಂತಹದನ್ನು ಸೇರಿಸಿದ್ರೆ ಕರ್ನಾಟಕದಲ್ಲಿ 10 ಕೋಟಿ ಜನಸಂಖ್ಯೆ 10 ಕೋಟಿಗೆ ಇರ್ತದೆ ಅನ್ನುವಂಥದ್ದು ಕೂಡ ಒಂದು ಕಡೆಯಿಂದ ಮಾತು ಬರ್ತಾ ಇದೆ. ಏನೇ ಆದರೂ ಜಾತಿ ಗಣತಿಯಿಂದ ಹಿಂದುಳಿದ ವರ್ಗದವರಿಗಂತೂ ಖಂಡಿತ ಪ್ರಯೋಜನ ಆಗ್ತದೆ ಅನ್ನುವಂಥದ್ದನ್ನು ಹೆಚ್ಚಿನ ಜನರು ಇವತ್ತು ಮಾತಾಡ್ತಾ ಇದ್ದಾರೆ. ಆದರೆ ವ್ಯತ್ಯಾಸಗಳಿದ್ದಲ್ಲಿ ಇದು ಸರಿಪಡಿಸಬೇಕಾದಂಥ ಜವಾಬ್ದಾರಿ ಕೂಡ ಸರ್ಕಾರದ ಮೇಲೆ ಇದೆ. ಜಾತಿ ಗಣತಿಯಿಂದ ಯಾವ ಸಮಾಜಕ್ಕೂ ತೊಂದರೆ ಆಗಬಾರ್ದು. ಕಾಂಗ್ರೆಸ್ ಪಕ್ಷ ಹಾಗೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಬಾಳು ಅನ್ನುವಂತಹ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಪಕ್ಷ ಇರುವಂಥದ್ದು. ಆದ್ದರಿಂದ ಮೊನ್ನೆ DCM ಬಂದಿದ್ರು ನಮ್ಮ ಜಿಲ್ಲೆಗೆ, ಉಪಮುಖ್ಯಮಂತ್ರಿಗಳು ಬಂದ ಸಂದರ್ಭದಲ್ಲಿ ಅವರು ಕೂಡ ಹೇಳಿದರು, ಯಾವುದೇ ಸಮಾಜದವರಿಗೆ ಅನ್ಯಾಯ ಆಗದಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಡೆದುಕೊಳ್ತದೆ ಅನ್ನುವಂಥ ವಿಚಾರವನ್ನು ಅವರು ಕೂಡ ಹೇಳಿದ್ದಾರೆ. ಆದ್ದರಿಂದ ಇದು ಸಾಮಾಜಿಕವಾಗಿ ಹಿಂದುಳಿದ ವರ್ಗದವರಿಗೆ ಪ್ರಯೋಜನ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮದು ಕೂಡ ಉದ್ದೇಶ ಆಗಿದೆ. ಮತ್ತೊಂದು, ಇವತ್ತು BJಪಿಯವರ ಒಂದು ದ್ವೇಷದ ರಾಜಕಾರಣ. 20ನೇ ತಾರೀಕು ನಿನ್ನೆ ಮೊನ್ನೆ ಉಪಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮ ಜಿಲ್ಲೆಗೆ ಬಂದಿದ್ದರು. ಬಂದಂಥ ಸಂದರ್ಭ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು. ಅದರಲ್ಲಿ ಒಂದು ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಮಾವೇಶ ಇತ್ತು. ಈ ಸಮಾವೇಶಕ್ಕೋಸ್ಕರ ನಮ್ಮ ತಾಲೂಕಿನಲ್ಲಿ, ಇಡೀ ತಾಲೂಕಿನಲ್ಲಿ 81 ಗ್ರಾಮಗಳಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಪೋಸ್ಟರ್ಗಳನ್ನು, ಬ್ಯಾನರ್ಗಳನ್ನು ಹಾಕಿದರು. ಸಮಾರಂಭದ ದಿವಸ ನೋಡಿದರೆ ಅನೇಕ ಪೋಸ್ಟರ್ಗಳನ್ನು ಅದಕ್ಕೆ ಚೂರಿ ಹಾಕಿ ಅದನ್ನು ವಿರೂಪಗೊಳಿಸುವಂಥದ್ದು ಮತ್ತು ಅದನ್ನು ಹಾಳು ಮಾಡುವಂಥದ್ದು ಅನೇಕ ಕಡೆ ನಮ್ಮ ಸಮಾರಂಭದ ಹತ್ತಿರದಲ್ಲಿ ಕೂಡ ಈ ಕೆಲಸ ಆಗಿದೆ. ಬಹುಶಃ ಇದೊಂದು ಹೇಡಿತನದ ಕೆಲಸ. ಒಂದು ಪಕ್ಷದ ಬ್ಯಾನರನ್ನು ಪ್ರಚಾರ ಪಡಿಸುವಂಥ ವಸ್ತುಗಳನ್ನು ಹಾಳು ಮಾಡುವಂಥದ್ದು ಇದು ಹೇಡಿತನದ ಕೆಲಸ. ಹೇಡಿಗಳು ಮಾತ್ರ ಮಾಡೋದು ಇದು, ಮತ್ತೆ ಯಾರು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇದು ಅನೇಕ, ಒಂದು ಅಲ್ಲ, ಅನೇಕ ಬ್ಯಾನರ್ಗಳನ್ನು ಆ ಒಂದು ಸಂದರ್ಭದಲ್ಲಿ ಮಾತ್ರ ಅಲ್ಲ, ಅನೇಕ ವರ್ಷಗಳಿಂದ ಕೂಡ ನಾವು ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷದ ಬ್ಯಾನರ್ಗಳನ್ನು ಇವರು ಹರಿದು ಹಾಕುವಂಥ ಒಂದು ಹವ್ಯಾಸವನ್ನಾಗಿ ಇದನ್ನು ಅವರು ಮಾಡಿಕೊಂಡಿದ್ದಾರೆ. ನಾವು ಅದನ್ನು ಖಂಡಿಸ್ತೇವೆ. ಇಂತಹ ದುಷ್ಕೃತ್ಯಗಳನ್ನು ಕಾಂಗ್ರೆಸ್ ಪಕ್ಷ ಖಂಡಿಸ್ತದೆ. ಮತ್ತು ಇವರಿಗೆ ಈ ಕಾಂಗ್ರೆಸ್ ಪಕ್ಷದ ಜನಪ್ರಿಯತೆ, ಸಾವಿರಾರು ಜನ ಸೇರಿದರು, 4-5 ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅವರಿಗೆ ಪಾಲ್ಗೊಳ್ತಾರೆ ಅನ್ನುವಂಥ ಮುನ್ಸೂಚನೆ ಕೂಡ ಇತ್ತು. ಇಡೀ 81 ಗ್ರಾಮದಿಂದ ಕೂಡ ಕಾರ್ಯಕರ್ತರು ಬಂದಿದ್ದರು.
ಇದರಿಂದ ಅವರಿಗೆ ಬಹುಶಃ ಅದನ್ನು ತಡೆಯಿಸ್ಕೊಳ್ಳಿಕ್ಕೆ, ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಅನ್ನುವಂಥದ್ದು ಕಾಣ್ತದೆ. ಕಾಂಗ್ರೆಸ್ ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಬೆಳೀತಾ ಇದೆ, ಇದಕ್ಕೆ ತಡೆ ಒಡ್ಡಬೇಕು ಅನ್ನುವಂಥ ಉದ್ದೇಶದಿಂದ ಕೇವಲ ಈ ಕ್ಷುಲ್ಲಕ ಬ್ಯಾನರ್ಗಳನ್ನು ಹರಿಯುವ ಮುಖಾಂತರ ಇವರನ್ನು ತೋರಿಸ್ತಾ ಇದ್ದಾರೆ. ಬಹುಶಃ ನಮ್ಮ ಕಾರ್ಯಕರ್ತರು ಯಾರು ಅದರಿಂದ ಹೆದರುವಂಥದ್ದಿಲ್ಲ ಮತ್ತು ಹೆದರ್ಕೊಂಡು ಇಲ್ಲ. ಇವರಿಗೆ ಆ ಬ್ಯಾನರ್ ಹರಿಯುವಂಥ ಧೈರ್ಯ ಇದ್ರೆ ಹಗಲೇ ಬಂದು ಹರಿಬೋದು, ನಮ್ಮ ಕಾರ್ಯಕರ್ತರು ಇರುವಾಗಲೇ ಹರಿಬೋದು. ಅದನ್ನ ಯಾಕೆ ಕದ್ದು ಮುಚ್ಚಿ ರಾತ್ರಿ ಯಾಕೆ ಹರಿಬೇಕು ಇವರು? ಧೈರ್ಯ ಇದ್ರೆ ಬಂದು ನಮ್ಮ ಕಾರ್ಯಕರ್ತ ಇದ್ರೆ ಅವ್ರು ಹರೀಲಿ, ಇಲ್ಲ ನಮ್ಮ ಕಾರ್ಯಕ್ರಮ ಆಗ್ತದೆ ಅಲ್ಲಿ ಬಂದು ಎಜಿಟೇಷನ್ ಮಾಡಲಿ, ಅದು ಪ್ರತಿಭಟನೆ ಮಾಡಲಿ. ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಯಾವುದೆಲ್ಲ ಶಕ್ತಿ ಇದೆ, ಏನೆಲ್ಲ ವ್ಯವಸ್ಥೆ ಇದೆ, ಅದನ್ನೆಲ್ಲ ಉಪಯೋಗಿಸಿಕೊಳ್ಳುವಂಥದ್ದು ಅವರ ಜವಾಬ್ದಾರಿ ಆಗಿರುವುದರಿಂದ ಅದನ್ನು ಅವರು ಮಾಡಬೇಕೇ ಹೊರತು ಇಂತಹ ಕಿಡಿಗೇಡಿಗಳ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಹೆದರುವುದಿಲ್ಲ. ಕಾರ್ಯಕರ್ತರು ಇಂತಹ ಕೆಲಸಕ್ಕೆ ಕೈ ಹಾಕುವ ಮೊದಲು ಈ ಕಿಡಿಗೇಡಿಗಳು ಇದನ್ನ ಮನವರಿಕೆ ಮಾಡಿಕೊಳ್ಬೇಕು ಮತ್ತು ಮುಂದೆ ಇದನ್ನು ಮುಂದುವರಿಸಿಕೊಂಡು ಹೋಗುವಂಥದ್ದಲ್ಲ. ಯಾಕಂದ್ರೆ ನಾಳೆ ಬಿಜೆಪಿ ಅವರದ್ದು ಅಥವಾ ಇನ್ನೊಂದು ಪಕ್ಷದವ್ರದ್ದು ಕಾರ್ಯಕ್ರಮಗಳಾಗ್ತವೆ. ಆ ಸಂದರ್ಭದಲ್ಲಿ ಅವ್ರು ಹಾಕಿದಂಥ ಬ್ಯಾನರಿಗೆ ನಾವು ನಮ್ಮ ಪಕ್ಷದವ್ರು ಮಾಡುವಂಥದ್ದು ತಪ್ಪದು. ಅದು ಮಾಡಲಿಕ್ಕೆ ಕೂಡ ಇಂತಹ ಹೇಡಿತನದ ಕೆಲಸವನ್ನ ಅವ್ರು ಮಾಡಬಾರ್ದು ಅಂತೇಳಿ ಅವ್ರಿಗೆ ಒಂದು ಕಡೆಯಿಂದ ಎಚ್ಚರಿಕೆ ಮತ್ತು ಮನವಿ, ಮತ್ತು ನಮ್ಮ ಕಾರ್ಯಕರ್ತರು ಕೂಡ ಇದರಿಂದ ಯಾವುದರಲ್ಲಿ ವಿಚಲಿತರಾಗುವುದಿಲ್ಲ, ಹೆದರುವುದಿಲ್ಲ ಅನ್ನುವಂಥ ವಿಚಾರವನ್ನ ನಾನು ಇವತ್ತು ಸ್ಪಷ್ಟಪಡಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ವಿಚಾರವನ್ನು ಬೆಳ್ತಂಗಡಿಯಲ್ಲಿ ಕಾರ್ಯಕರ್ತರು ಕೂಡ ನಮ್ಮಲ್ಲಿ ತೋಡಿಕೊಂಡಿದ್ದಾರೆ, ಹೀಗೆ ಮಾಡಿದ್ದಾರೆ, ನಾವು ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಮಾಡ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ.